ಪಾತ್ರನಾಗಿ ಸೂತ್ರಧಾರಿಯನ್ನಾಗಿದ್ದ.
ಹೌದು.
ಹೂವನ್ನು ಏರಿಸಿ ಮಗ ಗಂಟಿ ದುಪಾರ್ತಿ ಎತ್ತಬೇಕನ್ನೋದ್ರಾಗ ನನ್ನಪ್ಪ ಸೋಮೇಶ ಋಷಿ ಕರುತ್ತಿದ್ದ.
ಏನಂತ ಹೇಳ್ತಿದ್ರಪ್ಪ?
ಸೋಮಲಿಂಗ ಮಹಾರಾಯ ಕರುತ್ತಿದ್ರು.
ಹೌದು ಹೌದ್ರಿಪ್ಪ.
ಮಗು ಅಡಿಕೇಶ, ಯಾಕೋ ಹಿಂಗಾಗಿ ನಾಲ್ಕು ವಿಧದ ಭಕ್ತಿ ಮಾಡೋದು, ಈ ಭಕ್ತಿ ಒಳಗ ಕೊಂದು ಕೊರತೆ ಇಲ್ಲಾರ್ದಂಗ ಭಕ್ತಿ ಮಾಡಿ ಕೇಳಿದ್ರೆ ಭಕ್ತಿ ಒಳಗ ಲೀಡ್ ಆಗ್ಯದ, ನನ್ನ ಮನಸ್ಸಿಗೆ ಮೆಚ್ಚದ.
ಹಾ. ಹೌದು.
ಇವತ್ತು ಒಂದು ಹೂ ಕಮ್ಮ ತಂದದಿ ಯಾಕೋ ಮಗನ, ಮತ್ತು ಹೂ ಯಾಕೆ ಕಮ್ಮದ, ನಿನ್ನ ಪೂಜೆಗೆ ಕಳಂಕ ಬರುವುದಿಲ್ಲೇನೋ ಮಗನ ಅಂತ ಕೇಳಿದ.
ಅವಾಗ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಹೇಳ್ತಾನ, ಯಪ್ಪ ಗುರುದೇವ, ಹೂ ಕಮ್ಮಿಲ್ಲ, ಹೂ ಅದ, ಇಳಿಸ್ತೇನೆ, ಸ್ವಲ್ಪ ತಡಿ ಅಂತೇಳಿ ಗದ್ದಿಗೆ ಮೇಲಿರ್ತಕ್ಕಂಥ ತ್ರಿಶೂಲ ತಗೊಂಡು ತನ್ನ ರುಂಡವನ್ನು ಕೊಯ್ಕೊಂಡು ಗುರುವಿನ ಪಾದಕ್ಕೆ ಸಾವಿರದ ಒಂದನೇ ಹೂ ಐತೆಪ್ಪ ಅಂತೇಳಿ ಗುರುವಿಗೆ ಅರ್ಪಣೆ ಮಾಡಿದ ನನ್ನಪ್ಪ ಅಮೋಘ ಸಿದ್ಧ ಮುತ್ಯ.
ಹೌದು. ಹೌದು. ಹಾ. ಹೌದು ಹೌದು. ಹಾ ಹಾ.
ಅವಾಗ ಭಕ್ತಿಗೆ ಮೆಚ್ಚಿ ಏನ್ ಬೇಡ್ತಿ ಬೇಡ ಮಗನ, ಬೇಡಿತನ ಕೊಡ್ತಾನಂತ ಹೇಳಿದ್ರು. ನನ್ನಪ್ಪ ಯೋಗಿ ಅಮೋಘ ಸಿದ್ಧ ಮುತ್ಯ ಏನೇನು ಕೇಳಲಿಲ್ಲ, ಏನೇನು ಆಸೆ ಮಾಡಲಿಲ್ಲ.
ಹೌದು ಹೌದ್ರಿ.